ಎಸ್, ಬಣ ಸಂಘರ್ಷದ ಬೆನ್ನಲ್ಲೇ ದಿಢೀರಂತ ದೆಹಲಿಗೆ ಹೊರಟ ವಿಜಯೇಂದ್ರ. ಒಂದೇ ಒಂದು ಫೋನ್ ಕರೆ ಹಿನ್ನೆಲೆಯಲ್ಲಿ ದೆಹಲಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ದೌಡು. ದೆಹಲಿ ಚುನಾವಣೆ ಮುಗಿತಿದ್ದಂತೆ ಹೈಕಮಾಂಡ್ ಬುಲಾವ್. ದಾವಣಗೆರೆಗೆ ಹೊರಟಿದ್ದ ವಿಜಯೇಂದ್ರ ಅವರು ದಿಢೀರಂತ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ದಾವಣಗೆರೆ ಪ್ರವಾಸ ಅರ್ಧಕ್ಕೆ ಮೊಟಕುಗೊಳಿಸಿ ದೆಹಲಿಗೆ ದಿಢೀರಂತ ವಿಜಯೇಂದ್ರ ಹೋಗಿರ್ತಕ್ಕಂಥದ್ದು. ನೆಲಮಂಗಲ ಸಮೀಪ ದೆಹಲಿಯಿಂದ ಹೈಕಮಾಂಡ್ ನಾಯಕರ ಫೋನು. ಈಗ ನೆಲಮಂಗಲ ಸಮೀಪಿಸ್ತಿದ್ದಂತೆ ದೆಹಲಿಯಿಂದ ಹೈಕಮಾಂಡ್ ನಾಯಕರ ಒಂದು ಫೋನ್ ಕರೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ತಕ್ಷಣ ಬೆಂಗಳೂರಿಗೆ ವಾಪಸ್ಸಾಗಿ BYVijayendra ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಬಿಜೆಪಿ ವರಿಷ್ಠರನ್ನ ಭೇಟಿಯಾಗಿ ಚರ್ಚೆ ನಡೆಸಲಿರುವ ರಾಜ್ಯಾಧ್ಯಕ್ಷರು ಹಾಗಾದ್ರೆ ಏನ್ ಚರ್ಚೆ ಮಾಡಬಹುದು? ರಾಜ್ಯ ರಾಜಕೀಯದಲ್ಲಿ ವಿಜಯೇಂದ್ರ ದೆಹಲಿ ಭೇಟಿ ಬಗ್ಗೆ ಭಾರೀ ಕುತೂಹಲ ಸೃಷ್ಟಿಯಾಗಿದೆ. ಇನ್ನೊಂದ್ ಕಡೆ ವಿಜಯೇಂದ್ರ ಹಠಾವೋ ಚಳುವಳಿ ಮಾಡ್ತಿರ್ತಕ್ಕಂಥ ಶಾಸಕ ಯತ್ನಾಳ್ ಟೀಮ್ ಒಂದ್ ಕಡೆ. ಸೊ ಈಗ ಹೈಕಮಾಂಡ್ ದೆಹಲಿಗೆ ಬರಬೇಕು ಅಂತ ವಿಜಯೇಂದ್ರ ಅವರಿಗೆ ಕರೆ ಮಾಡಿ ಹೇಳಿದ್ದಾರೆ. ಇವರು ದಾವಣಗೆರೆ ಪ್ರವಾಸ ಬೆಳೆಸಿದ್ರು. ತಕ್ಷಣ ನೆಲಮಂಗಲ ಸಮೀಪಿಸ್ತಿದ್ದಂತೆ ಕರೆ ಬಂದಿದೆ. ವಾಪಸ್ ಬೆಂಗಳೂರಿಗೆ ಆಗಮಿಸಿ ತಕ್ಷಣ ದೆಹಲಿಗೆ ಹೊರಟಿದ್ದಾರೆ.